ನ್ಯಾಚುರಲ್ ಪ್ರೋಸೆಸ್ ಆ್ಯಂಡ್ ನನಗೂ ಅರ್ಥ ಆಗುತ್ತೆ ಎಲ್ರಿಗೂ ಅದ್ರ ಬಗ್ಗೆ ನಿಮ್ಗೆ ಕ್ಯೂರಿಯಾಸಿಟಿ ಇದೆ ಮಾತಾಡಬೇಕು ಬಟ್ ಒಂದು ಮನವಿ ಮಾಡ್ತೀನಿ ಹೇಗೆ ಎಲ್ಲ ಮಾಧ್ಯಮದವರು ವಿಷಯ ಏನಿದೆ ಅಷ್ಟು ತೋರಿಸ್ತಿದಾರೋ ಹಂಗೆ ಇರಬೇಕು ಸರಿ ಜನ ನೀವು ಒಂದ್ ಮಾಧ್ಯಮ ಒಂದ್ ಮಾಧ್ಯಮ ಅಂತಿದ್ದೀರಲ್ಲ

ಅದೇ ಮಾಧ್ಯಮ್ರಿಟಿಂಗ್ ನೀವು ಮಾತಾಡಂಗಿದ್ರೆ ಕೇಸ್ ಹಾಕಿ ಸರ್ ಡೆಫಾಮೇಶನ್ ಕೇಸ್ ಹಾಕಿ ಐನೂರು ಕೋಟಿಗೂ ಸಾವಿರ ಕೋಟಿ ಡೆಫಾಮೇಶನ್ ಕೇಸ್ ಹಾಕಿ ಬಟ್ ಇಲ್ಲಿ ಹತ್ತು ಲೋಗ ಮುಂದೆ ಒಂದು ಮಾಧ್ಯಮ ಒಂದು ಮಾಧ್ಯಮ ಅಂತ ಇಫ್ ಯು ಡೋಂಟ್ ದಿಸ್ ಇಸ್ ನಾಟ್ ಹಿಂಗಲ್ಲ ಸರ್ ಇದು ಒಂದ್ ಮಾಧ್ಯಮ ಯಾವ್ದು ಲೋಗ ಮುಟ್ಟೇಳಿ ನಾನು ಆನ್ಸರ್ ಮಾಡ್ಬೇಕು ಅನ್ನೋದು ಏನೂ ಇಲ್ಲ ಬಟ್ ಯಾಕೆ ಬಂದ್ ಮಾಡ್ತಾ ಇದೀನಿ ಐ ಎಮ್ ರೆಸ್ಪೆಕ್ಟಿಂಗ್ ಯು ಸಿಂಪಲ್ ನನಗೇನು ಅವಶ್ಯಕತೆ ಇಲ್ಲ ನಾನೇನ್ ಹೇಳ್ತೀನಿ ನನ್ ಕೆಲಸ ಮಾಡಕ್ ನಾನು ಬಂದಿದ್ದೀನಿ ನಾನು ಯಾಕೆ ಕೇಳ್ಬಿಟ್ಟು ಬಂದೆ ಸಾರ್ವಜನಿಕ ಬದುಕಲ್ಲಿ ಇದ್ದೀನಿ ನಾನು ಏನಾದ್ರೂ ನೀವ್ ಕೇಳ್ತೀರಾ ನನ್ನ ಖುಷಿನೂ ನೀವು ಕೇಳ್ತೀರಾ ನನ್ನ ದುಃಖನೂ ನೀವು ಕೇಳ್ತೀರಾ ಎಲ್ಲ ನಾನು ಹಚ್ಕತೀನಿ ನನ್ನ ಹಿಂಗೆ ಮಾತಾಡ್ಬೇಕು ಅಂತ ಹೇಳೋ ಅಧಿಕಾರಿ ಯಾರಿಗೂ ಇಲ್ಲ ನಾನು ಹಿಂಗ್ ಮಾತಾಡ್ತೀನಿ ನಿಮ್ಗೆ ಇಷ್ಟ ಇದ್ರೆ ಅದನ್ನ ಮಾಡಿ ಇನ್ನು ನೀವು ಎಡಿಟ್ ಮಾಡ್ತೀರಲ್ಲ ಸೂಪರ್ ಆಗಿ ಎಡಿಟ್ ಮಾಡಿ ಅರ್ಥ ಮಾತ್ರ ಒಂದು ಮಾಧ್ಯಮ ಒಂದು ಪರ್ಟಿಕ್ಯುಲರ್ ಚಾನಲ್ ಮಾತಾಡುತ್ತಿದೆ ಅದನ್ನ ನಾನು ಹೇಳ್ತಾ ಇದ್ದೀನಿ ಇದು ನೋಡ್ತಿರೋ ಜನರಿಗೆ ಅದು ಗೊತ್ತಿರುತ್ತೆ ಮಿಕ್ಕಿದವ್ರು ಯಾರು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಯಾರು ನೋಡ್ತಿದ್ರು ಅವ್ರು ಗೊತ್ತಿದ್ರು ನೀವು ತಲೆ ಕೆಡ್ಸ್ಕಿತಾರ ಅಲ್ಲ ಸರ್ ಅದು ಸರ್ ಯಾರಾದರೂ ಒಪ್ಕೊಂತೀವಿ ನಾವು ನಿಮ್ಮ ಮದುವೆನೂ ಕವರ್ ಮಾಡಿದೀವಿ ನಿಮ್ಮ ಮನೇಲಿ ನಡೆಯೋ ಒಂದು ಪರ್ಟಿಕ್ಯುಲರ್ ಮಾಧ್ಯಮ ಈ ವಿಷಯದಲ್ಲಿ ಊಹಾಪೋಹಗಳು ಹಬ್ಬಿಸ್ತಾ ಇದೆ ನನಗೆ ಎಷ್ಟು ಮನೇಲಿ ಅಷ್ಟು ಕೋಟಿ ಹೇಳಿದ್ರಪ್ಪ ಯಾರಾದ್ರು ಎಷ್ಟು ಕೋಟಿ ಸಿಕ್ತು ಎಷ್ಟು ಮನೇಲಿ ಅಂತ ಹೇಳಿದ್ರ ಎಷ್ಟು ನನಗೆ ಗೊತ್ತಿಲ್ಲ ಸರ್ ಎಷ್ಟು ಮನೇಲಿ ಅಷ್ಟು ಕೋಟಿ ಸಿಕ್ತು ಹೇಳದ್ರಪ್ಪ ಯಾಕೆ ಅದು ಎಷ್ಟು ನನ್ನ ಅವ್ರ ಅಡಿಟ್ರ್ಗೆ ಇದಾಗಿದೆಯಂತೆ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ನಾವು ಸಮಾಜದಲ್ಲಿ ಏನೇ ಮಾಡಿದ್ರು ನಿಮ್ ಕಂಡ್ ತಪ್ಸಂತೂ ಏನು ಮಾಡೋಕ್ಕಾಗಲ್ಲ ಗೊತ್ತು ನಮ್ ಕೆಲಸ ನಾವು ಮಾಡ್ತಾ ಏಳೆಂಟು ಜನಗಳ ಸೇರಿ ಆಗಿರ್ಬೇಕಾದ್ರೆ ಪ್ರಶ್ನೆಗಳಿರುತ್ತೆ ಅವ್ರದ್ದು ಏನ್ ವ್ಯವಹಾರ ಅವ್ರ ಜೊತೆ ನಿಮ್ದೇನ್ ವ್ಯವಹಾರ ಈ ಪಿಕ್ಚರ್ ನೀವೇನ್ ಮಾಡಿದ್ರಿ ಆ ಪಿಕ್ಚರ್ ಏನ್ ಮಾಡಿದ್ರಿ ಇಟ್ಸ್ ಅದನ್ನ ಅರ್ಥ ಮಾಡ್ಕೋಣ ಅದನ್ನೆಲ್ಲರೂ ಮಾಡ್ಕೊಂಡು ಹೋಗೋಣ ಗೌರವಿತವಾಗಿ ಪರ್ಸನಲ್ ಎಲ್ಲ ಇಟ್ಕೋಬಾರ್ದು ನನಗೆ ಮೇಲೂ ಪರ್ಸನಲ್ ಇಲ್ಲ ನನಗೆ ನೋಡಪ್ಪ ನಾನು ನನ್ಗೆ ಗೊತ್ತಿಲ್ಲ ನಾನು ಒಂದು ಹೇಳ್ತಾ ಇದ್ದೀನಿ ನೀನು ಯಾವ ಚಾನಲ್ ಏನೋ ನನಗೆ ಗೊತ್ತಿಲ್ಲ ಯಾರು ಯಾವ ಚಾನಲ್ ನನ್ಗೆ ಗೊತ್ತಿಲ್ಲ ಎಲ್ಲರೂ ನನ್ನ ಇವತ್ತು ನಾವೇ ನಿಂತಿದ್ದೀವಿ ಅದಕ್ಕೆ ಅವರು ಕಾರಣ ಗೌರವಿಸಿದ್ದಾರೆ ಬಟ್ ಯಾರೋ ಒಬ್ರು ಪರ್ಟಿಕ್ಯುಲರ್ ಆಗಿ ಮಾಡ್ತಾ ಇದ್ದಾರೆ ಅದ ಯಾರು ಅಂತ ಜನಕ್ಕೆ ಗೊತ್ತು ಅದನ್ನ ಡಿಸೈಡ್ ಮಾಡ್ತಿದ್ರೆ ತಲೆ ಕೆಟ್ಟಿಸ್ಕೋಬೇಡಿ ನಾನು ಹೇಳ್ತಿಲ್ವಾ ಎಲ್ಲರೂ ಪ್ರೀತಿಯಿಂದನೇ ನೋಡ್ತಾ ಇದರ ಪ್ರತಿ ಇದು ಇದ್ರೆ ಅಂಡರ್ಸ್ಟ್ಯಾಂಡ್ ಆಡಿಟರ್ ಮನೆ ಮೇಲೆ ರೇಡ್ ಆಗುತ್ತೆ ಅನ್ನೋದೆಲ್ಲ ಸುಳ್ಳು ಆಡಿಟರ್ ಆಫೀಸಲ್ಲಿ ಆಡಿಟರ್ ಆಫೀಸಲ್ಲಿ ಆಡಿಟರ್ಗೆ ಏನಾಗಬೇಕು ಅದನ್ನ ಎನ್ಕ್ವೈರಿ ಮಾಡಿದಾರಂತೆ ನನಗೆ ಗೊತ್ತಿಲ್ಲ ಎಷ್ಟು ಮೀಟಿಂಗ್ ಬರಲಿಲ್ಲ ಅವೆಲ್ಲ ಸುಳ್ಳು ಹೇಳಬಾರ್ದು ಅರ್ಥ ಮಾಡ್ಕೊಳ್ಳಿ ಇಲ್ಲೇ ಇದೀನಿ ಎಲ್ಲೋ ಹೋಗ್ಬಿಡ್ತೀನಿ ನಾನು ನಾನು ಶೂಟಿಂಗ್ ಇದೆ ಅಂತ ಹೇಳಕ್ ಸಾಧ್ಯ ಇಡೀ ಕರ್ನಾಟಕಕ್ಕೆ ಗೊತ್ತು ನಾನು ಶೂಟಿಂಗ್ ಇದೆಯಾ ಇಲ್ವಾ ನೋಟಿಸ್ ಪರ್ಸೆಂಟ್ ತಾರೀಕಿಗೆ ನೋಟಿಸ್ ಕೊಟ್ಟಿದ್ರು ನಾನು ಬಂದ್ರು ವಿಚಾರಣೆ ಬರ್ಲಿಕ್ಕೆ ನನಗೆ ಹತ್ತನೇ ತಾರೀಕು ನಾನ್ ಕೇಳಿದೆ ಎಂಟು ಒಂಬತ್ತು ನನ್ನ ಬರ್ತ್ಡೇ ಇರುತ್ತೆ ಸರ್ ನಾನು ಊರಲ್ಲಿ ಇರಲ್ಲ ಬರ್ತ್ ಡೇ ಸೆಲೆಬ್ರೇಟ್ ಮಾಡ್ದೆ ಹತ್ತನೇ ತಾರೀಕು ಕೊಡಿ ಅಂತ ಕೇಳಿದ್ರೆ ಹನ್ನೊಂದನೇ ತಾರೀಕು ಬನ್ನಿ ಸರ್ ಅಂತ ಹೇಳಿದ್ರು ಹನ್ನೊಂದನೇ ತಾರೀಕು ಇವತ್ತು ನಾನು ಬಂದಿದ್ದೀನಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ನಲವತ್ತು ಕೋಟಿ ಸಾಲ ಏನಕ್ಕೆ ಕೊಡ್ತಾರೆ ನನಗೆ ಕೋಟಿ ಸಾಲ ಅಂತ ಯಾಕೆ ಕೊಡ್ಬೇಕ್ರಿ ಓ ಹಬ್ಗಳಿಗೆ ಯಾಕೆ ಕೊಡ್ಬೇಕು ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಜನಕ್ಕೆ ನಾನು ಒಬ್ಬ ರೆಸ್ಪಾನ್ಸಿಬಲ್ ನನಗೆ ನನ್ನ ಪ್ರಕಾರ ಒಂದು ಹದಿನೈದರಿಂದ ಹದಿನಾರು ಲೋನ್ ಇದೆ ಹದಿನೈದು ಹದಿನಾರು ಕೋಟಿ ಲೋನ್ ಕೊಡ್ಬೇಕಂದ್ರೆ ನಾನು ಇನ್ಕಮ್ ಟ್ಯಾಕ್ಸ್ ಎಷ್ಟಿರಬೇಕು ಟ್ಯಾಕ್ಸ್ ಕಟ್ಟದೇ ಆದ್ರೆ ಯಾರಾದ್ರೂ ಲೋನ್ ಕೊಡ್ತಾರ ಒಬ್ಬ ಕಾಮನ್ ಮ್ಯಾನು ಗೊತ್ತಾಗಿರುತ್ತೆ ಅದೊಂದು ಪಾಯಿಂಟ್ ಯೋಚನೆ ಮಾಡ್ಲಿಕ್ಕೆ ಸಾಕು ನಾವು ಟ್ಯಾಕ್ಸ್ ಹೆಂಗ್ ಪೇ ಮಾಡ್ತೀವಿ ಅನ್ನೋದು ಗೊತ್ತಾ ಸರ್ ಎಂಕೋ ಇದು ಸರ್ ಇಲ್ದಿರೋ ಊ ಅಪೋಹಗಳ್ನ ಮಾಡಿಲ್ಲ ಊಹೋ ಅಲ್ಲ ಲೈಕ್ ಸಾರ್ವಜನಿಕ ವ್ಯಕ್ತಿ ಏನಾದಕ್ಕೋಸ್ಕರ ಡೈರೆಕ್ಟಾಗಿ ಒಂದು ಹೆಜ್ಜೆ ಕೇಳ್ರಿ ಸಾರ್ವಜನಿಕ ವ್ಯಕ್ತಿ ಅಂದ ತಕ್ಷಣ ಇಷ್ಟ ಬಂದಾಗ ಏಜಾವಾದ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ನೋಡ್ಕೊಂಡು ಜನ್ವಿ ಇರೋರು ಸರ್ ಕೊನೆಗೂ ಒಂದ್ ಒಂದ್ ಒಂದು ಹೇಳಿದ್ರೆ ಸರ್ ಕೊನೆಗೂ ಅಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರೆ ಕೊನೆಗೂ ಆ ಒಂದು ಮಾಧ್ಯಮ ಒಂದು ಮಾಧ್ಯಮ ಒಂದು ಮಾಧ್ಯಮವಾಗೆ ಉಳಿತು ಹೆಸರು ಮಾತ್ರ ಬರಲಿಲ್ಲ ಹೆಸ್ರು ಬರೋ ಟೈಮಲ್ಲಿ ಬರುತ್ತೆ ಬಿಡುಕಂದ್ರೆ ಅಲ್ಲ